ನಮಸ್ಕಾರ ವೀಕ್ಷಕರೇ. ಈಗ ನವೀನವರೇ, ನೀವು ಆ, rayaru ಮತ್ತು ಆಂಜನೇಯ ಸ್ವಾಮಿದು ಇಲ್ಲಿ ಆ, ಇಟ್ಟಿದ್ದೀರ.
ಬೃಂದಾವನ.
ಬೃಂದಾವನ ಇದೆ, ಆಂಜನೇಯ ಸ್ವಾಮಿದು ಮೂರ್ತಿನೂ ಇದೆ.
ಹ್ಞೂ
ಸೊ ನಿಮಗೆ ರಾಯರ ಬಗ್ಗೆ, ಆಂಜನೇಯ ಸ್ವಾಮಿ ಬಗ್ಗೆ ಯಾಕೆ ಇಷ್ಟೊಂದು ಇದು? ಮತ್ತು ನೀವು ಕೆಲವೊಂದು ಪೂಜೆ ಪುನಸ್ಕಾರಗಳು ಮಾಡಬೇಕಾದ್ರೆ ಈ ವಿಚಾರಗಳನ್ನ ತುಂಬ ಪ್ರಮುಖವಾಗಿ ತಗೋತೀರ ರಾಯರ ಬಗ್ಗೆ.
rayaru ಅಣ್ಣ ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆದಾಗ ಆಂಜನೇಯ ಸ್ವಾಮಿ ಆರಾಧನೆ ಮಾಡ್ಬೇಕಾದ್ರೆ ರಾಯರ್ ಸಿಕ್ಕಿದ್ದು ನನಗೆ.
ಹ್ಞೂ
ರಾಯರ ಬಗ್ಗೆ ಏನು ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಆಂಜನೇಯ ಸ್ವಾಮಿ ಸಾಧನೆ ಮಾಡಿದಾಗ ರಾಯರ್ ಆಂಜನೇಯ ಸ್ವಾಮಿ ಬಂದು ಇವ್ರಿಗೆ ತೋರಿಸಿದ್ದು ನಮಗೆ ಪಂಚಮುಖಿ ಆಂಜನೇಯ ಸ್ವಾಮಿ ರಾಯರನ್ನ ತೋರಿಸಿದಾಗ ರಾಯರ ಸೇವೆ ಯಾ ಅಲ್ಲಿವರೆಗೂ ನಾವು ಮಾಡ್ತೀವಿ, ಅಲ್ಲಿವರೆಗೂ ನಮ್ಗೆ ಯಾವುದೇ ಥರ ಆಗಲಿ ಜೀವನದಲ್ಲಿ ಪ್ರತಿಯೊಂದು ಮಂತ್ರಶಕ್ತಿಯಿಂದ ಹಿಡಿದು ಪ್ರತಿಯೊಂದು ಜೀವನದಲ್ಲಿ ಎಲ್ಲ ನಮಗೆ ಆಗ್ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾಡ್ಬೇಕಾದ್ರೆ ರಾಯರನ್ನ ಫುಲ್ ಕಂಪ್ಲೀಟಾಗಿ ನಂಬಬೇಕು.
ಹ್ಞೂ
ಬರೀ ಸೇವೆ ಮಾಡ್ಕೊಂಡು ನಾವು ಅಷ್ಟು ಮಾಡಿದ್ದೀವಿ ಇಷ್ಟು ಮಾಡಿದ್ದೀವಿ, ಎಷ್ಟೋ ಜನ ಫೋನ್ ಮಾಡಿದ್ದಾರೆ ನಮಗೆ, ರಾಯರ ಸೇವೆ ಮಾಡ್ತೀವಿ ನಮಗೇನು ಅನುಕೂಲ ಆಗಲ್ಲ ಅಂತ. ಅವ್ರು ಮಾತು ಮಾಡ್ತಾ ಇರೋ ರೀತಿ ಸರಿ ಇರಲ್ಲ.
ಯಾವ ರೀತಿ ಮಾಡಬೇಕು ಯಾವ ರೀತಿ ಮಾಡೋದು, ಯಾವ ರೀತಿ?
ಎಷ್ಟೊಂದು ಆಸೆ ಇಟ್ಕೊಂಡಿರ್ತಾರೆ ಅವರು. ರಾಯರ ಸೇವೆ ಮಾಡಬೇಕು ಅಂದರೆ ಏನೂ ಇರಬಾರ್ದು ಮನಸ್ಸಲ್ಲಿ ಏನೂ ಇರಬಾರ್ದು, ಝೀರೋ ಏನೂ ಇರಬಾರ್ದು.
ಹ್ಞೂ ಮನಸ್ಸಲ್ಲಿ ಝೀರೋ, ಏನೂ ಆಸೆ ಇಲ್ಲ.
ರಾಯರೇ ನಿಮ್ಗೆ ಇವಾಗ ನಮ್ಮ ಅಪ್ಪ ಅಮ್ಮನ ಹೆಂಗೆ ಪ್ರೀತಿ ಮಾಡ್ತೀವಿ ಅದೇ ಥರ ರಾಯರನ್ನ ಪ್ರೀತಿ ಮಾಡಬೇಕು.
ಹ್ಞೂ ಹ್ಞೂ
ನಮ್ಮ rayaru ಕನಸಲ್ಲಿ ದರ್ಶನ ಕೊಡ್ತಾರೆ.
ಹ್ಞೂ
ಕನಸಲ್ಲಿ ದರ್ಶನ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡ್ತಾರೆ. ಏನಾರ ಒಂದು ಅವ್ರ ಕಡೆಯಿಂದ ಒಂದು ಗಿಫ್ಟ್ ಬರುತ್ತೆ, ಏನಾರ ಒಂದು ಅಕ್ಷತೆ ಆಗಲಿ, ಒಂದು ಹೂವು ಆಗಲಿ, ಒಂದು ಒಬ್ಬ ಒಬ್ರಿಗೆ ಸಾಲಿಗ್ರಾಮ ಮಣಿ ಕೊಟ್ಟಿದ್ದಾರೆ, ಅಂದರೆ ಸಾ ಜಪಮಾಲೆ ಆ ಥರ ಕೊಡೋದಾಗಲಿ.
ಹ್ಞೂ ಹ್ಞೂ
rayaru ಯಾವಾಗ ನಮಗೆ ಮೆಚ್ಚಿ ಬಂದರು ಅಂದರೆ ಅವ್ರನ್ನ ಕೊನೆ ಉಸಿರೋವರೆಗೂ ಬಿಡಬಾರ್ದು. ಮಧ್ಯದಲ್ಲಿ ಜನಗಳು ಏನು ಮಾಡ್ತಾರೆ, ರಾಯರ ಸೇವೆ ಮಾಡ್ತಾರೆ, ಮಾಡಾದ್ಮೇಲೆ ಎಲ್ಲ ಅನುಕೂಲ ಆದಮೇಲೆ ಬಿಟ್ಬಿಡ್ತಾರೆ.
ಹ್ಞೂ
ಬಿಟ್ಟಾಗ rayaru ಒಂದು ಸ್ವಲ್ಪ ದಿನವರೆಗೂ ಅವ್ರ ಎನರ್ಜಿ ಇರುತ್ತೆ ಅವ್ರ ಹತ್ರ.
ಹ್ಞೂ
ಆಮೇಲೆ ಇವ್ರು ಯಾವಾಗ ಬೇರೆ ಬೇರೆ ಕೆಲಸಗಳು ಮಾಡೋಕ್ಕೆ ಶುರು ಆಯ್ತಾರೆ, ಆ ಎನರ್ಜಿ ಡಿಸ್ಕನೆಕ್ಟ್ ಆಗುತ್ತೆ, ಬಿಟ್ಬಿಡುತ್ತೆ.
ಬಿಟ್ಬಿಡುತ್ತೆ
ತಿರ್ಗಾ ಮತ್ತೆ ಕೈ ಇಡಬೇಕಂದ್ರೆ ತುಂಬ ಕಷ್ಟ ಐತೆ.
ಹ್ಞೂ ನೀವು ರೆಗ್ಯುಲರಾಗಿ ಗುರುವಾರ ಗುರುವಾರ ಮಾಡ್ತೀರ
ಗುರು ಗುರುವಾರ ನಮ್ಮ ರಾಯರದು ಸೇವೆ ಇರುತ್ತೆ. ಅವತ್ತಿನ ದಿವಸ ಫೋನು ಎಲ್ಲ ಅಟೆಂಡ್ ಮಾಡಲ್ಲ ನಾವು. ರಾಯ ಆ ದಿವಸನೇ ರಾಯರಿಗೋಸ್ಕರ ಮುಡುಪಾಗಿಟ್ಟಿದ್ದೀವಿ. ರಾಯರಿದ್ದರೆ ಆಂಜನೇಯ ಸ್ವಾಮಿ ಬಂದೇ ಬರ್ತಾರೆ.
ಸೊ ಇಬ್ಬರಲ್ಲೂ ಆರಾಧನೆ ನಡೀತದೆ.
ಹಾಂ ಮತ್ತು ಶ್ರೀರಾಮ ಸೇವೆನೂ ಮಾಡಬೇಕು ಇದರಲ್ಲಿ ಜನಗಳು.
ಹ್ಞೂ
ಇವಾಗ ಕಲಿಯುಗದಲ್ಲಿ ನಮ್ಗೆ ಏನೇ ಕಷ್ಟ ಇದ್ರೂ ಶ್ರೀರಾಮನ ಜಪ ಮಾಡಿಬಿಟ್ರೆ ಕೋಟಿಗಟ್ಟಲೆ ಅವ್ರ ಜೀವನದಲ್ಲಿ ಮಿರಾಕಲ್ಗಳೇ ಆಗ್ತವೆ. ಎಂಥ ನೆಗೆಟಿವ್ ಇದ್ದರೆ, ಎಂಥ ಬ್ಲ್ಯಾಕ್ ಮ್ಯಾಜಿಕ್ ಇದ್ರೂ ರಿಮೂವ್ ಆಗುತ್ತೆ. ಆಂಜನೇಯ ಸ್ವಾಮಿ ಬಂದಿನೇ ಹಿಂದೆ ನಿಂತ್ಕೊತಾರೆ.
ಶ್ರೀರಾಮನು
ಪಂಚಭೂತಗಳಿಂದ ಏನೇ ತೊಂದರೆ ಆದ್ರೂ ಸ್ಟಾಪ್ ಆಗುತ್ತೆ.
ಸೂಪರ್. ಸೊ ಈ ಥರದ್ದು ಸಮಸ್ಯೆಗಳು ನೀವು ಯಾರಿಗಾದರೂ ಪರಿಹಾರಗಳು ಕೊಟ್ಟರು ಇವೆಲ್ಲನೂ ಇದ್ದಾವ?
ಹಾಂ ಇದ್ದಾವೆ, ಇವಾಗ ಕಾಲರ್ ಇದ್ದಾರೆ, ಅದು ಮಾತಾಡೋಣ.
ಸರಿ, ತೊಗೊಂಬಿಡಿ ಮಾತಾಡ. ಹಾಂ, ನಮಸ್ಕಾರ ಮೇಡಮ್.
ಹಾ ನಮಸ್ತೆ ಸರ್.
ಹೇಳಿ ಮೇಡಮ್ ನಿಮ್ಮ ಅನುಭವನ ಹಂಚ್ಕೊಳ್ಳಿ.
ಕುಶಲ್
ನಮ್ಗೆ ತುಂಬಾ ಕಷ್ಟ ಇತ್ತು ಸರ್ ಅಂದ್ರೆ ಒಂದು ದಿನ ಊಟಕ್ಕೂ ಕಷ್ಟ ಇತ್ತು ನಮ್ಗೆ.
ಹ್ಞೂ ಹ್ಞೂ
ಆಮೇಲೆ ನವೀನ್ ಸರ್ ಅನ್ನು ಮೀಟ್ ಮೀಟ್ ಮಾಡ್ಲಿಲ್ಲ ಫೋನ್ ಮಾಡಿದೆ.
ಹ್ಞೂ
ಅವರು ಟೈಮ್ ಕೊಟ್ರು.
ಹ್ಞೂ
ಟೈಮ್ ಕೊಟ್ಟ ಮೇಲೆ ಯಾರು ನೋಡಿ ಹೇಳಿದ್ರು ನಿಮ್ ಮನೆಗೆ ತುಂಬಾ ನೆಗೆಟಿವ್ ಉಂಟು ತುಂಬಾ ಸಮಸ್ಯೆ ಉಂಟು ಅಂತ.
ಹ್ಞೂ ಹ್ಞೂ
ಅದಕ್ಕೆ ಏನ್ ಮಾಡ್ಬೇಕಂತ ಕೇಳಿದೆ. ಅದಕ್ಕೆ ಹೇಳಿದ್ರು ಅವರು ನೀವು ಉಗ್ರ ನರಸಿಂಹ ಸುದರ್ಶನ ಹೋಮ ಪೂಜೆ ಮಾಡ್ಬೇಕು ಮನೆಯಲ್ಲಿ ಅಂತ ಹೇಳಿದ್ರು.
ಹ್ಞೂ
ಅದು ನಮ್ಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಮ್ಗೆ ಊಟಕ್ಕನೇ ಇರ್ಲಿಲ್ಲ ಅಲ್ಲ ಆಗುದಿಲ್ಲ ಸರ್ ಬೇರೆ ಏನಾದ್ರೂ ಇದ್ರೆ ಹೇಳಿ ಅಂತ ಹೇಳಿದೆ.
ಓಕೆ
ಅದಕ್ಕೆ ಅವರು ಹೇಳಿದ್ರು ಹಾಗಾದ್ರೆ ರಾಘವೇಂದ್ರ ಉಗ್ರ ನರಸಿಂಹ ರಾಘವೇಂದ್ರ ಫೋಟೋ ಇಟ್ಟು ಗುರುವಾರ ಗುರುವಾರ ನೀವು ಪೂಜೆ ಮಾಡ್ಬೇಕು.
ಹ್ಮ್. ಹ್ಮ್.
ಮತ್ತೆ ದಿನಕ್ಕೆ ಐದು ಸಾವಿರ ಆ, guru raghavendra ಅಂತ ನೀವು ಪ್ರಾರ್ಥನೆ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಞೂ
ಆಯ್ತಂತ ಹೇಳಿದ್ವಿ. ಆಮೇಲೆ ತುಂಬಾ ಒಳ್ಳೇದಾಯ್ತು ಸರ್. ಅಂದ್ರೆ ನಮ್ಮ ಮನೆ ಅಡ ಅಡ ಇಟ್ಟಿದ್ವಿ ಅದು ಕೂಡ ಸೇಲ್ ಆಗೋದ್ರಲ್ಲಿತ್ತು.
ಹ್ಮ್,
ಮತ್ತೆ ನಮ್ಗೆ ಮನೆಯಲ್ಲಿ ತುಂಬಾ ಸಾಲ ಎಲ್ಲ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಇವಾಗ ಒಂದು ಐದು ತಿಂಗಳಾಯ್ತು ಅದು ನಾವು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಹ್ಮ್.
ಐದು ತಿಂಗಳಲ್ಲಿ ಮನೆನೂ ನಮ್ಗೆ ಸಿಕ್ಕಿತ್ತು ಮತ್ತೆ ಸಾಲ ಎಲ್ಲ ಇದ್ದದ್ದು ಎಲ್ಲ ಕ್ಲೋಸ್ ಆಯ್ತು ಸರ್.
ಹ್ಞೂ
ಮತ್ತೆ ಮುಂಚೆ ಊಟಕ್ಕೂ ಇರ್ಲಿಲ್ಲ ಯಾರು ಇಲ್ಲ ನಾನು ತಂಗಿ ಅಮ್ಮ ಮೂವರೇ ಇರುದಲ್ಲ.
ಹ್ಞೂ ಹ್ಞೂ
ಇವಾಗ ಪರವಾಗಿಲ್ಲ ಸರ್ ರಾಘವೇಂದ್ರ ಸ್ವಾಮಿಯ ದಯೆಯಿಂದ ಇವಾಗ ನಮ್ಗೆ ಏನು ತೊಂದ್ರೆ ಇಲ್ಲ ಸರ್.
ಸೂಪರ್. ಎಷ್ಟು ದಿನಗಳಲ್ಲಿ ಬದಲಾವ ಬದಲಾವಣೆ ಕಾಣಿಸ್ತೈತೆ ನಿಮಗೆ?
ನಮ್ಗೆ ಅಂದ್ರೆ ಐದು ಐದು ತಿಂಗಳಿಂದ ನಾನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಮತ್ತೆ ಇವಾಗ ನಮ್ಗೆ ಮದ್ವೆನೂ ಆಗ್ಲಿಲ್ಲ ತಂಗಿಗೆ ನನ್ಗೆ ಅದಕ್ಕೂ ಕೂಡ ಯಾರಂತ ಗೊತ್ತಿಲ್ಲ ನಾವು ಮದ್ವೆ ಆಗ್ತೇವೆ ನಿಮ್ದು ಖರ್ಚೆಲ್ಲ ನೋಡಿ ನಾವೇ ಮದ್ವೆ ಆಗ್ತೇವೆ ಅಂತಾನೂ ಹೇಳಿದ್ದಾರೆ.
ಹ್ಞೂ
ಇವಾಗ ಅವರು ಫಾರಿನ್ ಅಲ್ಲಿ ಇದ್ದಾರೆ ಇಬ್ರಿಗೂ ಹಾಗೇನೆ ಹೇಳಿದ್ದಾರೆ. ಇನ್ನು ಅದೊಂದಾದ್ರೆ ಮತ್ತೆ ಎಲ್ಲ ಆಯ್ತು ಸರ್.
ಹ್ಞೂ ಹ್ಞೂ ಸೊ ನಿಮ್ಮದು ಪ್ರಾಪರ್ ಯಾವರು ಮೇಡಮ್ ನಿಮ್ಮದು?
ನಮ್ದು Padubidri Udupi
Udupi. Okay okay. ಆದರೆ ನೀವಾಗ ನಿಮ್ಮದು ಮತ್ತು ನಿಮ್ಮ ಸಿಸ್ಟರ್ದು ಮದುವೆ ಆಗಬೇಕು.
ಹೌದು ಆಗ್ಬೇಕು. ನಮ್ಗೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಇತ್ತು ನಾವು ಇಬ್ರೇ ಇರುದಲ್ಲ ಈ ಜೀವನನೇ ಬೇಡ ಅಂತ ಅಂತ ಆ ತರ ಇತ್ತು ಸರ್.
ಹ್ಮ್.
ಅಂದ್ರೆ ಮನೆ ಅಡ ಇತ್ತು. ಅಂದ್ರೆ ನಮ್ಮ ಅಪ್ಪ ಅಮ್ಮ ಒಂದು ವರ್ಷ ಆಯ್ತು ಆವಾಗ್ಲೇ ತೀರ್ಕೊಂಡ್ರು. ಅವರು ಸಾಲ ಮಾಡಿ ಎಲ್ಲ ಇದ್ರಲ್ಲ ಮತ್ತೆ ಅವರಿಗೆ ಹುಷಾರಿರ್ಲಿಲ್ಲ.
ಓಕೆ.
ಆಮೇಲೆ ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ ಇತ್ತು. ಇವಾಗ ಆದ್ರೆ ಪರವಾಗಿಲ್ಲ ಮನೇನು ಸಿಕ್ಕಿತ್ತು ನಮ್ಗೆ ಸಾಲನೂ ಎಲ್ಲ ಕ್ಲೋಸ್ ಆಯ್ತು.
ಹ್ಮ್.
ಮತ್ತೆ ಮನೆಯಲ್ಲಿ ಕೂಡ ನೆಮ್ಮದಿ ಉಂಟು ಒಂದು ಎರಡು ಹೊತ್ತು ಊಟ ಮಾಡುವಷ್ಟು ಉಂಟು ಸರ್.
ಹ್ಞೂ
ಮತ್ತೆ ನಮ್ಗೆ ಮ್ಯಾರೇಜ್ ಕೂಡ ಆಗ್ಲಿಲ್ಲಲ್ಲ ಅಮ್ಮನಿಗೆ ಅದೇ ಟೆನ್ಷನ್ ಇತ್ತು.
ಹ್ಮ್.
ಇವಾಗ ಅದು ಕೂಡ ಆಗ್ತೇವೆ ನಾವಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ನಿಮ್ದು ಹಣ ಬೇಡ ನಾವೇ ಹಣ ಹಾಕಿ ನಾವೇ ಮದ್ವೆ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಒಳ್ಳೇದಾಗಲಿ ಒಳ್ಳೇದಾಗಲಿ ತಮಗೆ. ಅಂದರೆ ರಾಯರ ಕೃಪೆ ನಿಮ್ಮ ಮೇಲೆ ಒಂದು ಸಕ್ಸಸ್ ತಂದು ಕೊಟ್ಟೈತೆ ಅವ್ರದ್ದೊಂದು ಒಂದು ಮಂತ್ರ. ನೀವು ಅವ್ರ ಐದು ಸಾವಿರ ಸರಿ ಒಂದು ದಿನಕ್ಕೆ ನೀವು ಅದರ ಮಂತ್ರನ ಜಪನ ಮಾಡಬೇಕು ಅಂತ ಹೇಳಿದ್ರು ಅಂತ ಹೇಳಿದ್ರಿ.
ಹೌದು ಸರ್.
ಸೊ ನೀವು ಅದನ್ನು ಮಾಡಿ ಇವತ್ತು ಅದು ಸಕ್ಸಸ್ ಕಾಣ್ಕೊಂಡಿದ್ದೀರ.
ಹೌದು ಸರ್. ಹೌದು.
ಸರ್ ಹೌದು ಸರ್.
ಸೂಪರ್ ಒಳ್ಳೆಯದಾಗಲಿ ಮೇಡಮ್ ತಮಗೆ.
Okay sir thank you.
okay ನಮಸ್ಕಾರ.
ಇವರು ಫೋನ್ ಮಾಡಿದಾಗ ನಮಗೆ ಏನೂ ಇಲ್ಲ, ನಮಗೆ ಈ ಥರ ಸಾಯೋ ಪರಿಸ್ಥಿತಿಲಿ ಅಂದರೆ ಅಂದರೆ ಊಟಕ್ಕೂತು ಕೆಲಸನೇ ಇರಲಿಲ್ಲ.
ಹ್ಞೂ ಹ್ಞೂ
ನಾವೇನು ರಾಯರನ್ನ ಸಿದ್ಧಿ ಮಾಡಿದ್ವಿ, ಆಂಜನೇಯ ಸಿದ್ಧಿ ಮಾಡಿದ್ದೀವಿ.
ಹ್ಞೂ
ನಾವು ಒಂದೊಂದು ಒಬ್ಬ ಗುರುವಾರ ದಿವಸ ಅಷ್ಟೇ ಗುರುವಾರ ದಿವಸ ಯಾರು ಫೋನ್ ಮಾಡ್ತಾರೆ ಒಂದು ಮೂರು ಕೇಸ್ ಫ್ರೀಯಾಗಿ ನೋಡ್ತೀವಿ ರಾಯರಿಗೋಸ್ಕರ.
ಹ್ಞೂ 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 ಹ್ಞೂ
ಅದರಲ್ಲಿ ಇವ್ರು ಫೋನ್ ಮಾಡಿದಾಗ ಇವ್ರು ನಾವು ನೋಡಿದಾಗ ಇವ್ರಿಗೇನು ಇರಲಿಲ್ಲ. ಫುಲ್ಲು ಅವ್ರು ಇರೋ ಜಾಗದಲ್ಲಿ ಚೌಡಿ ಸಂಚಾರ ಇತ್ತು.
ಓಕೆ. ಹ್ಞೂ
ಅವರು ಉಡುಪಿ ಅಂತ ಹೇಳಿದ್ರಲ್ವ, ಅಲ್ಲೆಲ್ಲ ಬೆಟ್ಟ ಗುಡ್ಡಗಳು ಜಾಸ್ತಿ ಇದ್ದಾಗ ನೋಡ್ಬಿಟ್ಟು ಅವ್ರಿಗೆ ಹೇಳ್ದೆ, ನರಸಿಂಹ ಸುದರ್ಶನ ಪ್ರಯೋಗ ಮಾಡಬೇಕು ಆ ಜಾಗದಲ್ಲಿ.
ಹ್ಞೂ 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 ಹ್ಞೂ
ಅಷ್ಟು ಅವರಷ್ಟು ಇರಲಿಲ್ಲ. ಒಂದು ಹೋಮ ಮಾಡಬೇಕು ಅಂದರೆ ಮಿನಿಮಮ್ಮು ಐವತ್ತರ ಮೇಲೆ ಖರ್ಚಾಗುತ್ತೆ. ನರಸಿಂಹ ಅವ್ರು ಉಗ್ರ ನರಸಿಂಹನ ಮಾಡಬೇಕು ಸುದರ್ಶನ ಮಾಡಬೇಕು, ಅಲ್ಲೆಲ್ಲ ಆ ಜಾಗ ಕ್ಲೀನ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಇವ್ರು ಇರೋ ಜಾಗ ಫುಲ್ ಕಂಪ್ಲೀಟಾಗಿ ಇವ್ರದ್ದೆಲ್ಲ ಸ್ಟ್ರಕ್ ಆಗಿಬಿಟ್ಟಿತ್ತು ಯಾಕೆ ಈ ಥರ ಬಂದಿದೆ ಅಂದರೆ ಇವ್ರ ಕರ್ಮ ಸಿದ್ಧಾಂತ ಅಂದರೆ ಇವರು ಹುಟ್ಟಿ ಇದೇ ಥರನೇ ಬದುಕಬೇಕು ಅನ್ನೋದು ಆಲ್ರೆಡಿ ಇದೆ ಅವರು ಜಾತಕದಲ್ಲಿ.
ಹ್ಞೂ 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 ಹ್ಞೂ
ಹಾಗಾಗಿ ಯಾರಿಗೆ ಈ ಥರ ಎಲ್ಲ ಪ್ರಾಬ್ಲಮ್ ಇದೆ ಅನ್ನೋ ನೋಡ್ಕೊಂಡು ನಮ್ಮ ರಾಯರ ಹತ್ರ ಕೇಳ್ಕೊಂಡು rayaru ಕೇಳ್ಕೊಂಡಾಗ ನನ್ನೇ ನಾನೇ ಹೋಗ್ತೀನಿ, ನನ್ನ ತೋರ್ಸ್ ಅವ್ರು ತೋರಿಸಿದ್ರು ಅಷ್ಟೇ ಪಿಕ್ಚರು.
ಹ್ಞೂ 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 ಹ್ಞೂ
ಅವ್ರಿಗೆ ಹೇಳ್ಕೊಟ್ಟು ರಾಯರ್ದು ಈ ಥರ ಸೇವೆ ಮಾಡಿ ಅಂತ.
ಹ್ಞೂ
ನಾವು ಎಲ್ಲಿವರೆಗೂ ರಾಯರ ಸೇವೆ ಮಾಡ್ತೀವಿ ನಮ್ಮ ಜಾತಕನೇ ಚೇಂಜ್ ಆಗುತ್ತೆ.
ಸೂಪರ್.
ನಾವು ಏನು ಕುಂಡ್ಲಿಲಿ ಹುಟ್ಟಿರ್ತೀವಲ್ಲ ಅದು ಬಿಟ್ಟು ರಾಯರ್ದು ಯಾವಾಗ ಕೃಪಾ ಕಟಾಕ್ಷ ಆಗುತ್ತೆ ನಮ್ಮ ಕುಂಡ್ಲಿನೇ ಚೇಂಜ್ ಆಗುತ್ತೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಆಗಿ ಇವಾಗ ಫುಲ್ ಚೆನ್ನಾಗಿದ್ದಾರೆ. ಅವ್ರ ಮದುವೆನೂ ಆಗ್ತಿರ್ಲಿಲ್ಲ ಇವಾಗ ಅವರೇ ಹೇಳ್ತಾ ಇದ್ದಾರೆ ಮದುವೆ ಆಗಕ್ಕೆ ಅವ್ರಿಗೆ ಇವಾಗ ಇಪ್ಪತ್ತೆರಡು ಏಜ್ ಇದೆ, ಇನ್ನೂ ಚಿಕ್ಕ ಚಿಕ್ಕ ಹುಡುಗರೇ.
ಸೊ ಹ್ಞೂ ಎಷ್ಟು ಏಜ್ ಅವ್ರದ್ದು ನಾನು ಕೇಳಲಿಲ್ಲ ಹ್ಞೂ ಇನ್ನು ಏಜ್ ಸಣ್ಣ ಏಜ್ ಹ್ಞೂ ಹ್ಞೂ
ಇವಾಗಲಿಂದ ನಾವು ಚಿಕ್ಕರಿಂದನೇ ನಾವು ಟ್ರೈನ್ ಅಪ್ ಮಾಡಿದ್ರೆ ನಮ್ಮ ಜಾ ನಮ್ಮ ಜೀವನನ ಮುಂದೆ ನಾವು ಚೆನ್ನಾಗಿ ಬದುಕ್ಬೋದು.
ಹ್ಞೂ ಸೊ ಅವ್ರ ಲೈಫ್ ಲಾಂಗು ರಾಯರದ್ದೊಂದು ಮಂತ್ರ ಜಪನೆ ಮಾಡ್ಕೊತ ಹೋದರೆ
ರಾ ರಾಯರನ್ನ ಸೇವೆ ಮಾಡೋದಕ್ಕೆ ಅವರು ಈ ಥರ ಇದ್ದಾರೆ. ರಾಯರ ಸೇವೆ ಮತ್ತು ಅದು ಅದ್ರ ಜೊತೆಗೆ ಆಂಜನೇಯ ಸೇವೆನೂ ಮಾಡಬೇಕು ನಾವು ಯಾವಾಗ ನಾವು ಆಂಜನೇಯ ಸ್ವಾಮಿ ಸೇವೆ ಮಾಡ್ತೀವಿ ಯಾವುದೇ ಥರ ದುಷ್ಟ ಬಾಧೆ ಇರಲ್ಲ ನಮಗೆ.
ಹ್ಞೂ
ಆಂಜನೇಯ ಸ್ವಾಮಿನ ಇವಾಗ ಕಲಿಯುಗದಲ್ಲಿ ಪವರ್ಫುಲ್ಲು ಗಾಡ್ ಅಂದರೆ ಆಂಜನೇಯ ಸ್ವಾಮಿನೇ.
ದೇವರು ಸೊ ಒಳ್ಳೆಯದಾಗಲಿ ಅಂದರೆ ಇದು ಪ್ರತಿಯೊಬ್ಬರಿಗೂ ಒಂದೊಂದು ರೀತಿ ರಾಯರಾಗ್ಬೋದು ಆಂಜನೇಯ ಆಗ್ಬೋದು ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಟ್ಟು ಜೀವನ ಬದಲಾಯಿಸ್ತಾರೆ.
ಹ್ಞೂ ಹೌದು, ಎಲ್ಲರಿಗೂ ಒಂದೇ ಥರನೇ ಇರಲ್ಲ. ಹಾಂ ಓ ಇವಾಗ ಎಷ್ಟೊಂದು ಜನ ನಾವು ಮಾತಾಡ್ಸ್ತೀವಲ್ವ, ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ.
ಹ್ಞೂ
ಇವ್ರಿಗೆ ಬಂದು ಕರ್ಮ ಸಿದ್ಧಾಂತ ಅಂದರೆ ಹುಟ್ಟಿದ ಜಾತಕನೇ ಹಂಗಿದೆ.
ಹ್ಞೂ
ನಾವು ಹಿಂಗೆ ಬದುಕಬೇಕು ಇವಾಗ ಸರೋಗಿದೆ.
ಸೊ ಇವತ್ತು ಅವ್ರದ್ದು ಸರಿ ಹೋಗಿದೆ.
ಅವ್ರು ಎಲ್ಲಿವರೆಗೂ ರಾಯರ ಸೇವೆ ಮಾಡ್ತಾ ಇರ್ತಾರೆ ಅಲ್ಲಿವರೆಗೂ ನಾವು ಏನೂ ಹೋಗಿಲ್ಲ ಬರೀ ಫೋನ್ ಮುಖಾಂತರ ಒಂದು ಫೋಟೋ ಕಳಿಸಿದ್ರು ಅಷ್ಟೇ ನಮಗೆ.
ಅವ್ರು ನಿಮ್ಮ ಹತ್ರಕ್ಕೆ ಬಂದಿಲ್ಲ, ನೀವು ಅಲ್ಲಿ ಹೋಗಿಲ್ಲ ಬರೀ ಫೋನ್ ಮುಖಾಂತರ ಪರಿಹಾರ. ಹ್ಞೂ ಬರೀ ಫೋನಲ್ಲೇ ಮಾಡಿಕೊಟ್ಟಿದ್ದು ಸೂಪರ್.
ಫೋನಲ್ಲೇ ಮಾಡಿಕೊಟ್ಟಿದ್ವಿ.
ಸೊ ವೀಕ್ಷಕರೇ, ಈ ಥರ ಎಲ್ಲ ಒಂದು ರಾಯರ ಕೃಪೆ, ರಾಯರನ್ನ ನಂಬಿ ಆರಾಧನೆ ಮಾಡಿ, ಸೊ ಅವರನ್ನೇ ಕಂಪ್ಲೀಟಾಗಿ ಸಂಪೂರ್ಣವಾಗಿ ನಂಬಿ ಏನಾದರೂ ಒಂದು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಾಗ ಆ ಒಂದು ಮಂತ್ರ ಪಠಣೆ ಮಾಡೋದು, ಕೆಲವೊಂದು ಪೂಜೆ ಪುನಸ್ಕಾರಗಳು ಮಾಡ್ತಾ ಹೋದರೆ ಯಾವುದೋ ಒಂದು ಮ- ರೀತಿಗಳಲ್ಲಿ rayaru ಅವರನ್ನು ರಕ್ಷಣೆ ಮಾಡ್ತಾರೆ ಅನ್ನೋ ವಿಚಾರ ಈ ಒಂದು ಲೈವ್ ಸಾಕ್ಷಿ ಅವರು. ಯಾಕಂದರೆ ಅವ್ರಿಗಿದ್ದಿದ್ದ ಸಮಸ್ಯೆ ಏನೋ ಒಂದು ಅಪ್ಪ ಅಮ್ಮ ತೀರೋಗಿದ್ದಾರೆ ಆಲ್ರೆಡಿ, ಇನ್ನಿಬ್ಬಳು ತಂಗಿ ಅಕ್ ಅಂದರೆ ತಂಗಿ ಮತ್ತು ಇವರು, ಸೊ ಹೆಣ್ಮಕ್ಳು ಇಬ್ಬರಳು, ಅವ್ರ ಜೀವನಕ್ಕೆ rayaru ಇವತ್ತು ತಾಯಿ ಇದ್ದಾರೆ, ಅಪ್ಪ.
ಅವ್ರ ತಾಯಿ ಇದ್ದಾರೆ, ಅವ್ರ ಅಪ್ಪ ಇಲ್ಲ.
ಇಲ್ಲ ಅಲ್ಲ, ತಾಯಿ ಇದ್ದಾರೆ, ಅಪ್ಪ ಹೋಗಿದ್ದಾರೆ ಓಕೆ ಓಕೆ ಸೊ ಈ ವಿಚಾರ ಇವತ್ತು ಅವ್ರಿಗೆ ರಾಯರ ಕೃಪೆಯಿಂದ ಅವ್ರಿಗೆ ಒಂದು ರೀತಿ ಒಳ್ಳೇದಾಗ್ತಾ ಇದೆ, ಅದಾಗಲಿ.
ಹ್ಞೂ ಅಪ್ಪ ಹೋಗಿದ್ದಾರೆ.
ಸೊ ಮದುವೆಗಳು ಶೀಘ್ರವಾಗಿ ಆಗಲಿ ಅಂತ ನಾವು ಬಯಸ್ತೀವಿ. ಸೊ ಈ ವಿಚಾರನ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ. ರಾಯರ ಕೃಪೆ ಎಲ್ಲರ ಮೇಲೆ ಇರಲಿ. ಯಾರಿಗೆ ಕಷ್ಟ ಸಮಸ್ಯೆಗಳಿರುತ್ತೆ ಅವರು ರಾಯರನ್ನ ನಂಬ್ಕೊತಾ ಹೋದರೆ ಸೊ ಹಾಂ ಸಂಪೂರ್ಣವಾಗಿ ನಂಬಬೇಕು.
ರಾಯರನ್ನ ಆರಾಧನೆ ಮಾಡಿದ್ರೆ ಸರಿ ಹೋಗುತ್ತೆ ಅಂದರೆ ನಂಬಿಕೆ ಇಟ್ಟು ಮಾಡ್ಬೇಕಣ್ಣ. ಯಾರೇ ಮಾಡಿದ್ರು ಸಂಪೂರ್ಣ ಕಂಪ್ಲೀಟಾಗಿ ಅವ್ರ ಆಸೆನೆಲ್ಲ ಬಿಡಬೇಕು.
ಹ್ಞೂ
ಆಸೆನೆಲ್ಲ ಬಿಟ್ಟು ನಮ್ಮ ಜೀವನದಲ್ಲಿ ಏನು ಬೇಡ ರಾಯರೇ, ನೀವು ಒಬ್ಬರೇ ಇದ್ರೆ ಸಾಕು ಅಂದರೆ ಎಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ ಅಂದರೆ ನಮ್ಮ ಜೀವನದಲ್ಲಿ ಒಂದೊಂದು ಒಂದೊಂದು ಗಂಟೆಗೆ ಒಂದೊಂದು miracle.
ಹ್ಞೂ ಸೊ ಇವೆಲ್ಲ ಒಂದಷ್ಟು ಬದಲಾವಣೆ ಜೀವನಗಳಲ್ಲಿ ಆಗ್ತವೆ.
ಹಾಂ ಆದರೆ rayaru ಕೊಟ್ಟಿರೋ ಮಾತ್ರ ಮಾತ್ರ ಮರಿಬಾರ್ದು ನಾವು.
ಸೊ ಹಾಂ ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ ಸೊ ಯಾರಿಗೆಲ್ಲ ಈ ವಿಚಾರಗಳ ಅವಶ್ಯಕತೆ ಇರುತ್ತೆ ಅವ್ರು ಬಳಸ್ಕೊಳ್ಳಿ ಸೊ ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ ನಮಸ್ಕಾರ.
ಮಾಡ್ಕೊಂಡು ಹೋಗ್ತಾ ಇರ್ಬೇಕು.